ಅದಕ್ಕೆ ಇವೆಲ್ಲ ಸೀರೆ ಉಡ್ಬೇಕಾಗಿದ್ರೆ ನಮ್ಮ ಸೀರೆ ದಾಡದಂದ್ರ ಅವು ನಿನ್ನ ಸರಳದಾವ, ಸುಮ್ಮ ಸುತ್ತಕೊಂಡು ನಿಂತಾರ ಅವ್ರು.
ಹೌದ್
ಅವ್ರು ನಾವೆಲ್ಲ ಪಾತ್ರಧಾರಿಗಳು, ಭಗವಂತ ಸೂತ್ರಧಾರ.
ಹೌದಲ್ರಿ. ಹೌದ್ ಹೌದ್.
ಅವೇನು ಸೀರೆ ಉಟ್ಕೊಂಡ್ರೆ ಏನು ಸಾಮಾನ್ಯ ಏನು ವೇಷ ಬದಲಿ ಆಗ್ತದ ಏನದಕ್ಕೆ?
ಏ ಸಾವೇನು ಬದ್ಲಿ ಆಗಂಗಿಲ್ಲ ಮಾಸ್ತರ.
ಏನು ಆಗಂಗಿಲ್ಲ.
ಹೌದಲ್ರಿ.
ನಿಮ್ಮ ಸೀರೆ ಎಟ್ಟದ ಒಟ್ಟು ಉಡಿಸ್ರಿ, ಏನ್ರಿ ಬದಲಿ ಆದ್ರೆ ಕೇಳ್ರಿ ನೀವು. ಮಸಿ ಮಾಡ್ದವ್ ಏನ್ರಿ ಜರ ಬದಲಿ ಆಗ್ತದ ಅನ್ನಿ.
ಹೌದ್ ಹೌದು. ಏ ಆಗಂಗಿಲ್ರಿ ಮಾಸ್ತರ.
ಅವೇನು ಸಂಬಂಧ ಬೀಳಂಗಿಲ್ಲ ಅಂತಾವ ಇವು. ಬಣ್ಣದ ಸೀರೆ ತೊಗೊಂಬರ್ಬೇಡ ನೀ.
ಹೌದ್.
ಯಾಕ ತಿಳ್ಕೊ, ಆ ಸೀರೆ ಒಳಗೆ ಏನು ಕೆಲಸ ಇಲ್ಲ. ಈಗ ನಾಟಕ ಮಾಡಾವು ಸೀರೆ ಉಡ್ತಾರ, ಹೌದಲ್ಲ?
ಹೌದಲ್ರಿ. ಹೌದ್ ಹೌದ್. ಹೌದ್.
ನೋಡು, ಇವಕ್ಕಿನ ಸೀರೆ ಉಡಾಕ ನನಗೆ ಸರಳ ಅದ, ನಮ್ಮ ಉಡಾಕ ಇವ್ರಿಗೆ ಸರಳಿಲ್ಲ.
ಹೌದ್. ಹೌದ್ ಹೌದಲ್ರಿ.
ನಮ್ಮ ಸೇರ್ಕರ್ತಿ ಇವ್ರು ಉಟ್ರು ಪ್ಯಾಂಟ್ ಉಟ್ರು ಉಚ್ಚು ವೇಲಾಗ ಬರೋದಿಲ್ಲ, ಜರ ಎರಡು ಚಿಡಿತದ ಅಂತ ಬಿಟ್ಟಾರ ಅವ್ರ ಅಟ್ಟೆ. ಇಲ್ಲಿಗೆ ಸೀರೆ ಉಟ್ಟಾವು ಒಂದಿ ಅಲ್ಲ, ಸೀರೆ ಉಟ್ಟು ಇವೆ ಹೊಡೆದ ಒಂತಾಳ ನನಗ.
ಹೌದ್ ಹೌದ್.
ಅಂದ್ರ ನನ್ನ ಸಾಮಾನ ಉಟ್ಕೊಂಡಾಳ ಅಂತಿದೆ ಅನ್ನುವಂಗ ಅವು ನನ್ನ ಸರಳ ಇಲ್ಲ ಉಡಲಾಕ ನಿಮಗ. ಸೀರೆ ಉಡಬೇಕು ಆದ್ರೂ ಪಾತ್ರ ಮಾಡ್ಯಾನವನು, ಸಿರಿ ಒಳಗ ಏನ ಇದಿದಿಲ್ಲದ ರಾಗ.
ಜಿಯ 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 ಜಿ
ನನ್ನ ನಿನಗ ಉಡಬೇಕಾದ್ರ ಬಿರಿ ಬಾಳ ಐತಿ ಒಳಗ,
ಹೌದಲ್ರಿ.
ನಿನ್ನು ಸರಳ ಅದಾವು ಅಂತವ ಹಾಕ್ಯಾನವಾಗ. ನನ್ನ ಉಡಬೇಕಾದ್ರ ನಿನಗ ಸರಳ ಅಲ್ಲ ಆವಾಗ, ನನ್ನ ಹಾಯ್ಕೊಂಡ್ರ ಉಚ್ಚಿ ಒಯ್ಯಾಕ ಬರುದಿಲ್ಲ ನಿಮಗ. ಅದಕ್ಕೆ ಇವೆಲ್ಲ ಸೀರೆ ಉಡ್ಬೇಕಾಗಿದ್ರೆ ನಮ್ಮ ಸೀರೆ ದಾಡದಂದ್ರ ಅವು ನಿನ್ನ ಸರಳದಾವ, ಸುಮ್ಮ ಸುತ್ತಕೊಂಡು ನಿಂತಾರ ಅವ್ರು.
ಹೌದ್
ಅವ್ರು ನಾವೆಲ್ಲ ಪಾತ್ರಧಾರಿಗಳು, ಭಗವಂತ ಸೂತ್ರಧಾರ.
ಹೌದಲ್ರಿ. ಹೌದ್ ಹೌದ್.
ಅವೇನು ಸೀರೆ ಉಟ್ಕೊಂಡ್ರೆ ಏನು ಸಾಮಾನ್ಯ ಏನು ವೇಷ ಬದಲಿ ಆಗ್ತದ ಏನದಕ್ಕೆ?
ಏ ಸಾವೇನು ಬದ್ಲಿ ಆಗಂಗಿಲ್ಲ ಮಾಸ್ತರ.
ಏನು ಆಗಂಗಿಲ್ಲ.
ಹೌದಲ್ರಿ.
ನಿಮ್ಮ ಸೀರೆ ಎಟ್ಟದ ಒಟ್ಟು ಉಡಿಸ್ರಿ, ಏನ್ರಿ ಬದಲಿ ಆದ್ರೆ ಕೇಳ್ರಿ ನೀವು. ಮಸಿ ಮಾಡ್ದವ್ ಏನ್ರಿ ಜರ ಬದಲಿ ಆಗ್ತದ ಅನ್ನಿ.
ಹೌದ್ ಹೌದು. ಏ ಆಗಂಗಿಲ್ರಿ ಮಾಸ್ತರ.
ಅವೇನು ಸಂಬಂಧ ಬೀಳಂಗಿಲ್ಲ ಅಂತಾವ ಇವು. ಬಣ್ಣದ ಸೀರೆ ತೊಗೊಂಬರ್ಬೇಡ ನೀ.
ಹೌದ್.
ಯಾಕ ತಿಳ್ಕೊ, ಆ ಸೀರೆ ಒಳಗೆ ಏನು ಕೆಲಸ ಇಲ್ಲ. ಈಗ ನಾಟಕ ಮಾಡಾವು ಸೀರೆ ಉಡ್ತಾರ, ಹೌದಲ್ಲ?
ಹೌದಲ್ರಿ. ಹೌದ್ ಹೌದ್. ಹೌದ್.
ನೋಡು, ಇವಕ್ಕಿನ ಸೀರೆ ಉಡಾಕ ನನಗೆ ಸರಳ ಅದ, ನಮ್ಮ ಉಡಾಕ ಇವ್ರಿಗೆ ಸರಳಿಲ್ಲ.
ಹೌದ್. ಹೌದ್ ಹೌದಲ್ರಿ.
ನಮ್ಮ ಸೇರ್ಕರ್ತಿ ಇವ್ರು ಉಟ್ರು ಪ್ಯಾಂಟ್ ಉಟ್ರು ಉಚ್ಚು ವೇಲಾಗ ಬರೋದಿಲ್ಲ, ಜರ ಎರಡು ಚಿಡಿತದ ಅಂತ ಬಿಟ್ಟಾರ ಅವ್ರ ಅಟ್ಟೆ. ಇಲ್ಲಿಗೆ ಉಡೋರೆ ಹಾಕೋರು ನಡೀದೆ ಅವೇನು.
ಹೌದ್ ಹೌದ್. ಹೌದ್.
ಅದಕ್ಕೆ ಹಂಗೇನು ಸುಲಭ ತಿಳಿಬೇಡ. ಅವ್ರು ಏನು ತಿಳಾರ, ಇವು ನಮ್ಮ ಸೀರೆ ಅಂದ್ರೆ ಹೆಚ್ಚಿಂದ ಐತೆ ಅಂತ ಹೇಳಿದಾರ. ಅದು ಅರಿವಿನೇ ಅದ, ಅದು ಇದು ಅರಿವಿನೇ ಅದ.
ಹೌದ್ ಹೌದು.
ಇನ್ನು ಪಾ ಕೌರವರು ಪಾಂಡವ್ರದ್ದು ವ್ಯವಹಾರದ ಶ್ರೀಕೃಷ್ಣನ ಎರಡನೇ ಮಾಡ್ಯಾನಂತ.
ಹೌದ್.
ಯಾರ ಮ್ಯಾಗ?
ಹೌದಲ್ರಿ.
ಕೌರವ್ರ ಮ್ಯಾಗ.
ಹೌದ್.
ಅವ್ ಮಾಡ್ಯಾನೋ ಇಲ್ಲ ನಾ ಹೇಳ್ತೀನಿ.
ಹೌದ್ ಹೌದ್.
ಏ ಕೌರವರು ಪಾಂಡವರ ಕದನದ ವಿಷಯ ಕೇಳುವ ನಿನ್ನ ಕೃಷ್ಣ ಮಾತ್ರ ಎರಡನೇ ಮಾಡ್ದ ಕೌರವರ ಮ್ಯಾಗ.
ಹೌದು.
ಅವ ಎರಡನೇ ಮಾಡಿಲ್ಲ ಗುರುತ ಇಲ್ಲ ತಂಗಿ ಒಳ ಒಳಗ, ಅದು ವ್ಯವಹಾರ ಬ್ಯಾರೆ ಇತ್ತು ಗುರುತಿಲ್ಲ ನಿನಗ. ನೂರ ಒಂದ ಮಂದಿ ನಾನು ಕೌರವರು ಅದೇವು ಅಂತ ಸೊಕ್ಕ ಬಂದಿತ್ತು ನೋಡು ದುರ್ಯೋಧನಗ. ಕೌರವರು ಪಾಂಡವರು ಬಂದ್ರು ಕೃಷ್ಣನಲ್ಲಿ.
ಹೌದು ಹೌದು.
ಇವ ದುರ್ಯೋಧನ ಕೂತಿದ್ದ ತೆಲಿಗುಂಬಾವಾಗ. ಇವ ಪಂಚ ಪಾಂಡವರೊಳಗ ಅರ್ಜುನ ಕೂತಿದ ಕಾಲಿನ ತಳಗ, ಈ ಧರ್ಮ ಮಾತು ಕೂತಿದ್ರು ನೋಡು ಕಾಲಿನ ತಳಗ. ಕೃಷ್ಣ ಎದ್ದ ಕೂಡ್ಲೆ ಮೊದಲ ಧರ್ಮರಾಜ ಕಂಡ ಇವಾಗ ನನ್ನ ಬೆಂಬಲ ಕೊಡ್ತೀನಿ ಅಂದ ಧರ್ಮರಾಜಾಗ. ಮುಂದೆ ಇವ ಬಂದು ನಿಂತು ದುರ್ಯೋಧನ ಅಂದ, ಅಲ್ರಿ ನಾನು ಬಂದೀನಿ ಅಂದ ಸಾಯ ಕೇಳಾಕ ನಿಮಗ.
ಹೌದು.
ಇದು ಗರ್ವ ಅಹಂಕಾರ ಇಷ್ಟೇ ತಿಳ್ಕೊನಿ.
ಹೌದಲ್ರಿ.
ಇವ ದುರ್ಯೋಧನ ಏನ್ ಮಾಡಿದ್ದ, ನಾವು ಹೆಂಗೂ ನೂರ ಒಂದು ಮಂದಿ ಇದೀವಿ, ಇವ ಬೆಂಬಲ ಕೊಟ್ಟರು ನಡೀತದ ಕೊಳ್ಳಿಕ್ಕೂ ನಡೀತದ ತೆಲಿಗೆ ಉಂಗ್ಬೂತಿದಿವ.
ಹೌದು.
ಇವ ಧರ್ಮರಾಜ ಏನ್ ಮಾಡಿದ್ದ, ಕಾಲ್ ತಳ ಕೂತಿದ್ದ ಶ್ರೀಕೃಷ್ಣ ನಮಗ ನಿಮ್ ಬೆಂಬಲ ಬೇಕ್ರಿ, ನಾವು ಐದೇ ಮಂದಿ ಇದೇವಂತ.
ಹೌದು.
ಇವನು ನೂರ ಒಂದು ಮಂದಿ ಅದೇವತ್ತು ಸೊಕ್ಕ ತುಂಬಿತ್ತು ಇವಂಗ ದುರ್ಯೋಧನಗ.
ಹೌದಲ್ರಿ.
ಈಗ ಹೆಂಗೆ ತುಂಬಿದ ನೋಡಿ ಸೊಕ್ಕ, ಹಂಗೆ ಅವಂಗೂ ತುಂಬಿತ್ತೆ ಸೊಕ್ಕ.
ಹೌದು ಹೌದು.
ಎಸ್ ಮಂದಿ ಇದ್ರು ಟೈಮ್ ಸುಮಾರು ಇದ್ರೆ ಎಸ್ ಮಂದಿ ಇದ್ರು ಆರು ಹೋಗ್ತಾವ.
ಹೌದು ಹೌದು.
ಅದಕ್ಕೆ ಹೆಂಗೈತೆ ತಿಳ್ಕೊ, ಎದ್ದ ಕೂಡಲೇ ಮೊದಲು ತಲೆ ಬಲ್ಯಾಕ ಒಂದು ಮನುಷ್ಯ ಕೂತದ, ಕಾಲು ತೊಳಗ ಒಂದು ಮನುಷ್ಯ ಕೂತದ. ಎದ್ದು ಕೂಡಲೇ ಮನುಷ್ಯ ಯಾವ್ದು ಕಾಣ್ತದ?
ಹೌದು.
ಕಾಲು ಬಳಿಯಾಗ ಕೂತಿದ ಮನುಷ್ಯ ಕಾಣ್ತದ, ಹಿಂದೆ ಕೂತಿದ್ ಕಾಣಂಗಿಲ್ಲ.
ಹೌದು ಹೌದಲ್ರಿ.
ಇವನೇ ಕಂಡ ಎದ್ದು ಕೂಡಲೇ, ಆಯ್ತಪ್ಪ ನನ್ನ ಬೆಂಬಲ ನಿನಗೆ ಕೊಡ್ತೀನಿ, ನನ್ನ ಆಶೀರ್ವಾದ ನಿನಗಿರ್ತದ ಅಂತ ಹೇಳ್ದವ.
ಹೌದು. ಹೌದು.
ಹಿಂದಾಗರ್ಷೆ ಕೇಳ್ತಾನಿವ ದುರ್ಯೋಧನ, ಏ ಮತ್ತೆ ನಾನು ಬಂದಿಲ್ಲ ನಿನ್ನ ಬಲ್ಯಾಕ, ನಿನಗೆ ಬೆಂಬಲ ಕೇಳಕ್ಕಂದ.
ಹೌದು ಹೌದಲ್ರಿ. ಹೌದು.
ಮತ್ತೇನು ಮಾಡ್ತಪ್ಪ, ಅವಂಗೂ ಕೊಡ್ತೀನಿ ಅಂದೀನಿ, ನಿನಗೂ ಕೊಡ್ತೀನಿ ಅಂದೀನಿ, ಮೊದಲು ಏನು ವಾಕ್ಯ ಹೋಗೈತಿ ಹೋಗೈತಿ ಬಿಡು ಅಂದ. ಅದಕ್ಕೆ ಇವ್ರನ್ನ ನಾಶ ಮಾಡಿ ಹೋಗದ ನಾವು ಹೊಳ್ಳಿ. ಮತ್ತೆ ಹೊಳ್ಳಿ ಅವ ದುಷ್ಟನ ಸವಾರ ಮಾಡಿ ಸಿಸ್ಟರ್ನ ಪರಿಪಾಲನೆ ಮಾಡ್ಯಾನವ.
ಹೌದು ಹೌದು.
ಈ ದ್ವಾಪರ ಅಂತ್ಯ ಮುಗಿಬೇಕಾಗಿದ್ರು ಒಟ್ರನ್ನ ಸರ್ವನಾಶ ಮಾಡ್ಯಾನ ಪರಮಾತ್ಮ ಅದನವ.
ಹೌದು.
ನಿಮ್ಮಂಥವ್ರು ನಮ್ಮಂಥವ್ ಎಸೋ ಹುಟ್ಟಿ ಎಸೋ ಸತ್ತೋಕ ಅವನ ಕೈಯಾಗ. ಆ ಕೌರವರು ಪಾಂಡವರು ಅಷ್ಟೇ ಯಾಕ, ಮತ್ತು ಈ ದ್ವಾಪರ ಯುಗ ಅಂತೆ ಬಂದಾಗ ಪಾಂಡವರಿಗೆ ನಾಶ ಮಾಡಿ ಹೋದ ನಾವು ಒಬ್ಬರಿಗೆ ಬಿಟ್ಟಾನೆ ಏನು?
ಹೌದಲ್ರಿ. ಹೌದ್. ಹೌದ್ ಹೌದ್.
ಹಂಗೇನು ತಿಳ್ಕೊಬೇಡ, ಅವ ಎಲ್ಲರಿಗೆ ಅಷ್ಟೇ ಅದಾನ. ಯಾರ್ಯಾರಿಗೆ ಗರ್ವ ಸ್ವಚ್ಛ ಅವ್ರದ್ದು ಮೊದಲು ಮುರ್ದಾನ.
ಹೌದ್.
ಹಿಂದಗಡಿಸಿ ಅವ್ರು ಯಾರ್ಯಾರೋ ಒಬ್ಬರಿಗೆ ಅವ ಪರೀಕ್ಷೆ ಮಾಡ್ಲಾರೆ ಬಿಟ್ಟಿಲ್ಲ.
ಹೌದ್ ಹೌದ್.
ಹ್ಯಾಂಗ ಬಿಟ್ಟಿಲ್ಲ?
ಅದೇ ಹೆಂಗ್ರಿ?
ಅರ್ಜುನಿಗೂ ಸುದೇಗ ಒಮ್ಮೆ ಗರ್ವ ಬಂದಿತ್ತ.
ಹೌದ್.
ಅರ್ಜುನ್ ಏನ್ ಮಾಡ್ದ, ನನ್ನಂತ ಸೂರ್ಯನ ಯಾರು ಇಲ್ಲ ಅಂತ ತಿಳಿದುಕೊಂಡಿದ್ದ. ಕರ್ಣ ಬಿಲ್ಲ ಬಾಣ ಬಿಡುವಂತ ಸಮಯದೊಳಗ ಆರು ಮಾರ ಅರ್ಜುನ್ ಸರಿಸಿದ್ದ, ಮೂರು ಮಾರ ಕರ್ಣ ಸರಿಸ್ತಿದ್ದ.
ಹೌದ್ ಹೌದ್.
ಆವಾಗ ಏನ್ ಮಾಡ್ದ ಕರ್ಣ, ಇವ ಏನಂತಾನ ಅರ್ಜುನ ಶ್ರೀಕೃಷ್ಣಗೆ, ನೋಡು ನಾನು ಆರು ಮಾರ ಸರ್ಲಾಗತ್ತೀನಿ, ಇವ ಮೂರು ಮಾರ ಸರ್ತಾನಂದ.
ಏನಂತ ಅಲ್ರಿ?
ಏ ಹುಚ್ಚ ಅಂದವ, ನಾನು ಇಡೀ ವಿಶ್ವದ ಶಕ್ತಿನೇ ಇದ್ರೊಳಗೆ ಹಾಕಿನಿ ವಜ್ಜಿ, ಅವ ಮೂರು ಮಾರ ಸರ್ಸಲಾಗತ್ತಾನ ನಿಂದ ಜೇರ ಕರ್ತ ನಂದು ಇದ್ದಂತ ದಿವ್ಯವಾದಂಥ ಶಕ್ತಿ ತಗೊಂಡು ನಿನ್ನ ರಥ ನೀವು ಒಮ್ಮೆ ಪತ್ತ ಇಲ್ದು ಹೋಕೆ ಅಂದವ.
ಹೌದ್ ಹೌದ್. ಹೌದ್. ಹೌದ್ ಹೌದ್.
ಅವಾಗ ಗುರ್ತೈತಿ ಇವನು ಎಷ್ಟು ಸೂರದಾನ ಅಂತೇಳಿ.
ಹೌದ್.
ಯಾಕಂದ್ರೆ ಹಿಂದೆ ಇವ್ರಿಗೆ ಇದ್ದ ಇವ್ರು ವಿಜಯವನ್ನು ಗಳಿಸಿದಾರ. ಅದಕ್ಕೆ ನಿನಗೆ ಹೇಳೀನಿ, ಹರ ಮುನಿದ್ರೆ ಗುರು ಕಾಯ್ತಾನ, ಗುರು ಮುಂದ್ರೆ ಕಾಯವ್ರ ಇಲ್ಲಿ ಜಗತ್ನ್ಯಾಗ.
ಹೌದಲ್ರಿ.
ಅದಕ್ಕೆ ಮೊದಲೇ ಗುರುವಿನನ್ನು ಯಾರ್ಯಾರು ಮಾಡಿಕೊಂಡಾರೋ ಅವರೆಲ್ಲರೂ ಮೋಕ್ಷವನ್ನು ಪಡೆದುಕೊಂಡಾರ.
ಹೌದ್ ಹೌದ್.
ಯಾವುದೇ ರೂಪ ಇರಲಿ, ಒಟ್ಟು ಗುರು ಸ್ವರೂಪಿ ಒಂದು ಬೇಕಲ್ಲಿ.
ಹೌದಲ್ರಿ. ಗುರ್ತಾಯಿ ಮಾಸ್ತರ, ಗುರ್ತಾಯಿರಿ.
ಆ ಗುರ್ತಾ ಇಲ್ಲ.
ಹೌದ್ ಹೌದ್.
ಈ ಸದ್ ನೋಡಿ ಯಾವ ಧರ್ಮದಾಗ ಸತ್ರ ತಿಳ್ಕೊ, ಹಿಂದೂ ಧರ್ಮದಾಗ ತೆಲಿಮ ಕಾಲಿಟ್ಟು ನಮ್ಮ ಹಿರೇ ಮಾಡೋದು ಸ್ವಾಮಿನೇ ಸೂತ್ರಧಾರ ಹಿಡಿದಿರ್ತಾನ.
ಹೌದ್ ಹೌದ್. ಹೌದಲ್ರಿ.
ಈಕೆ ಗುರ್ತಾಯಿ ಮನ್ಯಾಗೆ
ಹೌದ್ ಹೌದ್.
ಎಲ್ಲಿ ಮತ್ತವ ಏನ್ ಮಾಡ್ತಾನ, ಸೂತ್ರಧಾರ ಹಿಡಿದ ಇಲ್ಲಿರೋ ತನಕ ನನ್ನ ಆಧೀನದೊಳಗಿದ್ದಿ, ಈಗ ಹೋಗಿ ಆ ಭಗವಂತ ಯಾವ ದಂಡಿಗೆ ಮುಟ್ಟಿಸ್ತಾನ ಅಲ್ಲಿ ಮುಟ್ಟತ್ತ ಅವ ಬಸವಣ್ಣನ ಮೂರ್ತಿ ಮಾಡಿ ಬಸವಣ್ಣನ ಕೊಳ್ಳಿಗೆ ಅವ ಸುತ್ತಾನ.
ಏನ್ ಮಾಡ್ತಾನ್ರಿ? ಹೌದ್ ಹೌದ್.
ಮತ್ತು ನಿನ್ನ ಹೆಣ್ಣು ಹೆಚ್ಚಿಗಿತ್ತು, ಹೆಂಡತಿ ಹೆಚ್ಚಿಗಿದ್ರು ನಿಂದೇ ಮೂರ್ತಿ ಮಾಡಿ ನಿನಗೆ ನಮಸ್ಕಾರ ಮಾಡಿಬಿಡ್ತಿದ್ದೇವೆ ನಾವು.
ಹೌದಲ್ರಿ.
ಅದು ಹೆಚ್ಚಿಗೆ ಆಗಂಗಿಲ್ಲ.
ಹೌದ್ ಹೌದ್.
ಯಾವ್ಯಾವ ಜಾಗಕ್ಕೆ ಹಾಕದ ಆಗಲಿ ನೋಡೋಣ, ಇನ್ನು ಮ್ಯಾಗ ಹಾಕದ ಮತ್ತೆ ಬಿಸಿಲಾಗ ಎಲ್ಲೆಲ್ಲ ಹಾಯ್ದು ಬರ್ತದ ನೋಡೋಣ ಕಾರ್ಯ.
ಹೌದಲ್ರಿ. ಹೌದ್ ಹೌದ್. ಹೌದ್ ನಡಿಲ್ರಿ.
ಏ ಅಂತಿಂತವರು ಮೋಕ್ಷಯನ್ನು ಜಗದಾಗ ಕಂಡಾರ ಬರುವ, ನೀನು ಕೇಳಿದ ವಿಷಯ ಹೇಳಿ ನಿನಗ.
ಹೌದ್.
ಪರಮಾತ್ಮ ಅಂದ್ರ ಏನು ಅಂತ ಕೇಳ್ತಾಳ ನನಗ, ಪರರ ಆತ್ಮ ತಿಳಿದವನೇ ಪರಮಾತ್ಮ ಜಗದಾಗ.
ಆಗ
ವಿಷಯಗಳುವ ಇಲ್ಲಿಗೆ ಬಂತು ಪಾಳೆ ಕೊಡುನು ತಮ್ಮ, ಏನ ಶೋಧ ತೆಗಿತಳ ತೆಗಿಲಿ ಬಿಸಲಾಗ.
ಆಜಿ ಆಜಿ ಆಜಿ
ಪಡವಿಯ ಪ್ರಖ್ಯಾತ ನನ್ನ ವರಪುರ ಮಸಬಿನಾಳ,
ಹೌದು.
ಏ ಮೈ ಬಸವಾನಿ ಶರಣ ನೆನದ ನೆರಳಾಗ
ಹೌದು ಹೌದು.
ಮೌಲ ಶ್ಯಾಮ ಗಾಂಧಾರ ಹಾಡಿ ಹೇಳಿದ ಹಿಂಗ ಮುಂದ ಏನ ತಗೀತಿ ತಗಿಯ ನೀನು ಸೋಂಗ. ಹಾದಿ ಹಿಡದ ನೀನು ಹಾಡುತ್ತಾ ಬರಬೇಕು, ಭೇದಾನೆ ತಿಳಿಯತದ ಎಲ್ಲರಿಗ. ಹಾದಿ ಹಿಡಿದು ನೀನು ಹಾಡುತ್ತಾ ಬರಬೇಕ, ಭೇದ ತಿಳಿಯತದ ಎಲ್ಲರಿಗ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ.
ಕಂಡಿಡದು ಲಕ್ಷಣ ಶಿವನಾಮದ ಸೂಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸೂಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸೂಳಿಯ ಮಾಡಣ್ಣ.
ಕಾಯಾಪುರ ಎಂಬು ಕಲ್ಯಾಣ ಮಾನವರಾಜ ಬಿಜಳ ಕ್ವಾಣ.
ಕಾಯಾಪುರ ಎಂಬ ಕಲ್ಯಾಣ
ಮಾನವರಾಜ ಬಿಜಳ ಕ್ವಾಣ. ಭಕ್ತಿ ಎಂಬು ಬಸವಣ್ಣ, ಭಕ್ತಿ ಎಂಬು ಬಸವಣ್ಣ, ಜೀವ ಶಿವ ಪ್ರಭು ದೇವ ಮುಕಣ್ಣ.
ಕಂಡಿಡದು ಲಕ್ಷಣ ಶಿವನಾಮದ ಸೂಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸೂಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸೂಳಿಯ ಮಾಡಣ್ಣ.
ಏ ಹಿಡದಿದ್ದು ಬಿಡಬಾರದು ಜಾಣ.
ಆ
ಹಿಡದಿದ್ದು ಬಿಡಬಾರದು ಜಾಣ,
ಬಿಟ್ಟಿದ ಕಿಡಬಾರದು ಕಳ್ಳ. ಹಿಡದಿದ ಬಿಡಬಾರದು ಜಾಣ, ಬಿಟ್ಟಿದ ಕಿಡಬಾರದು ಕಳ್ಳ.
ಹಿಡದೆ ಬಿಡದೆ ಎರಡು ಪ್ರಕರಣ,
ಹಿಡದೆ ಬಿಡದೆ ಎರಡು ಪ್ರಕರಣ. ನಡ ನುಡಿ ತೊಡಿಸುತ್ತಿರಲಿ ತರುಣ. ಕಂಡಿಡದು ಲಕ್ಷಣ ಶಿವನಾಮದ ಸೂಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸೂಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸೂಳಿಯ ಮಾಡಣ್ಣ.
ಮುದ್ದ ಸಂಗಯ್ಯ ಎಂಬುವ ಶರಣ ಬಸವಣ್ಣಗ ಬೇಡಿದ ಹಣ.
ಮುದ್ದ ಸಂಗಯ್ಯ ಎಂಬುವ ಶರಣ ಬಸವಣ್ಣಗ ಬೇಡಿದ ಹಣ.
ದೋಷಾಂಗಲಿಯ ಮನಿಗೆ ಹೋಗಿ, ದೋಷಾಂಗಲಿಯ ಮನೆಗೆ ಹೋಗಿ ಖಾಸ ರೈತ ಅನಸಿದ
ಶರಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ.
ಏ ಕೊಲ್ಲಾಪುರ ಮಾಯಿ ಹೆಣ್ಣ ಅಲ್ಲಮ ಪ್ರಭು ಸಿದ್ಧ ರೇವಣ.
ಕೊಲ್ಲಾಪುರ ಮಾಯಿ ಹೆಣ್ಣ
ಅಲ್ಲಂ ಪ್ರಭು ಸಿದ್ಧ ರೇವಣ. ಕುಚದ ಮೇಲೆ ಇಟ್ಟಿದ್ದ ಕಣ್ಣ,
ಕುಚದ ಮೇಲೆ ಇಟ್ಟಿದ ಕಣ್ಣ ರಕ್ತ ಕಾರಿ ಹೊಂದ್ಯಾಳು ಮರಣ.
ಕಂಡಿಡದು ಲಕ್ಷಣ
ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ.
ಏ ಧರಿಯಳು ಸಾವಳಗಿ ಪಟ್ಟಣ ಅಲ್ಲಿ ಶ್ರೀ ಸಿದ್ಧನ ಠಾಣ.
ದರಿಯೊಳು ಸಾವಳಗಿ ಪಟ್ಟಣ ಅಲ್ಲಿ ಶ್ರೀ ಸಿದ್ಧನ ಠಾಣ.
ಗಂಡುಗಲಿಯ ಮೊಮ್ಮದ ತಿಳಿದು,
ಗಂಡುಗಲಿ ಮೊಮ್ಮದ ತಿಳಿದು ಮಾಡಿದ ಶಿವ ಶರಣರ ವರ್ಣ.
ಕಂಡಿಡದು ಲಕ್ಷಣ
ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ ಮಾಡಣ್ಣ. ಕಂಡಿಡದು ಲಕ್ಷಣ ಶಿವನಾಮದ ಸುಳಿಯ.